ಮುತ್ತಿನ ಕುರಿಗೆ ಟಗಸುನಾದವೆ ತುತು ಪುದುಲೆ ಮಕು ತೊಳೆದೋ ಎತ್ತು ತುಪುದುಲೆ ಮಕು ತೊಳೆದು ಬುಳ್ಳಪ್ಪ ಸುತ್ತುಲು ರಾಜವುಕೋ ನೆಡುದಾನು. ಹೌಳಾದ ಕುರಿಗೆ ಒಣಗಸುನಾದವೆ ಹಾಲು ತುಪುದುಲೆ ಮಕು ತೊಳೆದೋ ಹಾಲು ತುಪುದುಲೆ ಮಕು ತೊಳೆದೋ ಬುಳ್ಳಪ್ಪ ದುರುಲು ರಾಜ್ಯವುಕೋ ನಡೆದಾನು. ಮುತ್ತಿನ ಕುರಿಗೆ ನೆತ್ತಿ ಮೇಲಿಟ್ಟು ಗಂಡೋ ಸೆಟ್ಟರ ಮಗುಳ ಕರು ಕಂಡೋ ಶೆಟ್ಟರ ಮಗುಳ ಕರ್ಕಂಡ ಬುಳ್ಳಪ್ಪ ಬಿತ್ತಲರು ಟೌನ ವಾಲಿಮಾರ. ಹೌಳಾದ ಕುರಿಗೆ ಎಗುಲು ಮೇಲಿಟ್ಟು ಗಂಡ ದೊರಿಗಳರು ಮಗುಳ ಕರು ಕಂಡೋ ದೊರಿಗಳರು ಮಗುಳ ಕರ್ಕಂಡ ಬುಳ್ಳಪ್ಪ ಬಿತ್ತಲರು ಟೌನ ವಾಲಿಮಾರ. ಬೀಜದರವಿ ಇಂದು ವಡುವ ಕುರಿಗು ಮುಂದು ಓಣಿ ಮಾರಿಗು ನಮಿನಿ ಮುಂದೋ ಓಣಿ ಮಾರಿಗುಣ ಮಿನಿ ಮುಂದು ಬುಳ್ಳಪ್ಪ ಬಿತ್ತಲರು ಟೌನ ವಾಲುಮಾರ. ಒಡುವ ಕುರಿಗು ಮುಂದು ಬೀಜದರವಿ ಇಂದು ಆಟಿ ಮಾರಿಗುಣ ಮಿನಿ ಮುಂದೋ ಹಟ್ಟಿ ಮಾರಿ ಗುಣ ಮಿನಿ ಮುಂದೋ ಬುಳ್ಳಪ್ಪ ಬಿತ್ತಲರು ಟೌನೋ ವಾಲಿಮಾರೆ. ಏರಿಯ ಇಂದಾಲ ಬೋರಂಬ ಓರಿಗುಳ ಕುರಿಗೆ ನೂರು ಕುಡು ನೂರೋ ಕುರಿಗೆ ನೂರು ಕುಡು ನೂರ ಬುಳ್ಳಪ್ಪ ಅವನ ಕುರಿಗೆ ನೂರ ಕುಡು ನೂರ ಬುಳ್ಳಪ್ಪ ರಂಬದೊರೆ ದಿನಾರು. ಕಟ್ಟೆಯ ಇಂದಾಲ ಬಡ್ಡಂಬ ತುಗುಳು ಕುಂಟಿಗೆ ನೂರು ಕುಡು ನೂರು ಕುಂಟಿಗೆ ನೂರು ಕುಡು ನೂರು ಬುಳ್ಳಪ್ಪ ರಂಬದತ್ತ ದಿನಾರು.
ಏರಿಯ ಕಲ್ಲಿಗೆ ಏರಾಗ ಸರುಪಾನ ಓರಿ ಕೊರಳಿಗೆ ನಗ ಊಡೋ ಓರಿ ಕೊರಳಿಗೆ ನಗ ಊಡಿ ಬುಳ್ಳಪ್ಪ ನರನ್ನ ಸಾಲ ಒಡುದನು. ಕಟೆಯ ಕಲ್ಲಿಗೆ ತಾಗ ದರುಪಾನ ಎತ್ತಿನು ಕೊರಳಿಗೆ ನಗ ಊಡೋ ಎತ್ತಿನು ಕೊರಳಿಗೆ ನಗ ಊಡಿ ಬುಳ್ಳಪ್ಪ ಮುತ್ತಿನ ಸಾಲ ಒಡುದನು. ಆಲದರವಿ ಮ್ಯಾಲೆ ಕಿಲದರವಿ ನಿಕ್ಕಿ ನಾರಾಗಿ ತುಳಿಯವಲಿ ಮಾರೋ ನ್ಯಾರಾಗಿ ತುಳಿಯವಲಿ ಮಾರ ಬುಳ್ಳಪ್ಪ ಪುಣಿವಂತರು ಭೂಮಿ ಬೆಳೆಯಲಿ. ತುಪ್ಪದರವಿ ಮ್ಯಾಲೆ ಒಪ್ಪದರವಿ ನಿಕ್ಕಿ ಒಪ್ಪಾಗಿ ತುಳಿಯವಲಿ ಮಾರೋ ಒಪ್ಪಾಗಿ ತುಳಿಯವಲಿ ಮಾರ ಬುಳ್ಳಪ್ಪ ಸತಿವಂತರು ಭೂಮಿ ಬೆಳೆಯಲು. ಯಾತಮ್ಮ ಬಿತ್ತೋದು ಯಾತಮ್ಮ ಬೆಳೆಯೋದು ಯಾತಮ್ಮ ಬಿತ್ತಿ ಬೆಳೆಯೋದು ಯಾತಮ್ಮ ಬಿತ್ತಿ ಬೆಳೆಯೋದರ್ಪಿ ಕೊಟ್ಟ ಮಾರಾಯುರು ಕೊಟ್ಟ ಬಿಳಿಜೋಳ. ಎಂತಮ್ಮ ಬಿತ್ತೋದು ಎಂತಮ್ಮ ಬೆಳೆಯೋದು ಎಂತಮ್ಮ ಬಿತ್ತಿ ಬೆಳೆಯೋದು ಎಂತಮ್ಮ ಬಿತ್ತಿ ಬೆಳೆಯೋದರ್ಪಿ ಕೊಟ್ಟ ಹಣ್ಣುಗಳು ಕೊಟ್ಟ ಬಿಳಿಜೋಳ. ಗುಡುಗಿಲ್ಲ ಮಿಂಚಿಲ್ಲ ಬೆಂಚಾಗ ನೀರಿಲ್ಲ ಕೆಮ್ಮುಗೂಲಿಲ್ಲ ಕೆಸುರಿಲ್ಲ ಕೆಮ್ಮುಗೂಲಿಲ್ಲ ಕೆಸುರಿಲ್ಲ ಇವರು ಸಾಯನು ಬಿತ್ತಿ ನೀವು ಬೆಳೆದೀರ. ಗುಡುಗುಂಟು ಮಿಂಚುಂಟು ಬೆಂಚಾಗ ನೀರುಂಟು ಕೆಮ್ಮುಗೂಲುಂಟು ಕೆಸುರುಂಟು ಕೆಮ್ಮುಗೂಲುಂಟು ಕೆಸರುಂಟು ಇವರು ಸಾ ಮುತು ಬಿತ್ತಿ ಚಿನ್ನ ಬೆಳೆದೇವ. ಹಗುಲಲ್ ಈಟೀಟ ಹುಡುಗಾರು ಸಿಟಿ ಸಲ್ಲನು ದಾರು ತೋಪಿನ ಚುಡುದ ಚರುಣಾರೋ ತೋಪಿನ ಚುಡುದ ಚರುಣಾಂ ಪಣುನಾರೋ ಬನ್ನಿಸಿ ಮಳಿಯೋ ಕರುದಾರು. ಎಂತೆಂತ ಹುಡುಗಾರು ಸಿಟಿ ಚಲ್ಲನುದಾರು ತೋಪಿನ ಚುಡುದ ಚರುಣಾರೋ ತೋಪಿನ ಚುಡುದ ಚರುಣಾಂ ಪಣುನಾರೋ ತುಂತುರುಸಿ ಮಳಿಯೋ ಕರುದಾರು. ಗುಡ್ಡಾಕ ಗುಡುಗುಟ್ಟಿ ದೊಡ್ಡಲ್ಲ ಬಾರಾಡಿ ಮಧುಗಿರಿ ಮೇಲೆ ಮಳಿ ಮಾಡೋ ಮಧುಗಿರಿ ಮೇಲೆ ಮಳಿ ಮಾಡ ಕಂಬೇರ ಗಬ್ಬಾದ ಪಿಂಡೆ ನಡಿಗೆ. ದಿಬ್ಬಾಕ ಗುಡುಗುಟ್ಟಿ ಕನ್ನೂರಿಗೆ ಕಾಲೂರಿ ಮಧುಗಿರಿ ಮೇಲೆ ಮಳಿ ಮಾಡೋ ಮಧುಗಿರಿ ಮೇಲೆ ಮಳಿ ಮಾಡ ಬುಳ್ಳಪ್ಪ ಕಾಸುದು ಗಂಗೆ ಅರುದವಳ. ಹಗುಲಲ್ಲ ಅಡ್ಡಾಡಿ ಕಾಲಲ್ಲ ನಂದಾವು ಹೂವಿನ ಮಡುಲು ಜಗುದಾವೋ ಹೂವಿನ ಮಡುಲು ಜಗುದಾವು ಬುಳ್ಳಪ್ಪ ಒರಿಯಗ್ಗ ಬಿಗಿ ಮಾಡ. ಮತ್ತಲ್ಲ ಅಡ್ಡಾಡಿ ತೋಳಲ್ಲ ನಂದಾವೋ ಮುತ್ತಿನ ಮಡುಲು ಜಗುದಾವೋ ಮುತ್ತಿನ ಮಡುಲು ಜಗುದಾವ ಬುಳ್ಳಪ್ಪ ಎತ್ತಿನ ಹಗ್ಗ ಬಿಗಿ ಮಾಡ. ರಾಯರ ಮೇನಲ್ಲಿ ಊರುಗಡುನು ಮಗುಳೆ ಕೈದಾವೇನೆ ಮನಿಯಾಗೋ ಹಕ್ಕೈದಾವೇನೆ ಮನಿಯಾಗ ಬುಳ್ಳಪ್ಪ ರಾಜ್ಯವನಾಳೆ ಬರುತ್ತಾನೆ. ಚಿಕ್ಕರ ಮೇನಲ್ಲಿ ಅಟ್ಟಿಗಡುನು ಮಗುಳೆ ಕೈದಾವೇನೆ ಮನಿಯಾಗೋ ಹಕ್ಕೈದಾವೇನೆ ಮನಿಯಾಗ ಬುಳ್ಳಪ್ಪ ಮನೆ ಹೋಗೆದ್ದೋ ಬರುತ್ತಾನು. ಡೆಲ್ಲಿ ಇಳಿಯಲುವಾಗ ಹೆಂಗಿಳಿದೆ ಕರಿಯಮ್ಮ ರಕ್ತದ ದೀಗೆ ನೆರುಳಾಗೋ ರಕ್ತದ ದೀಗೆ ನೆರಳಾಗ ಬುಳ್ಳಪ್ಪ ಸುಚ್ಚುಣಿಕೆ ಹಾಕಿ ಇಳಿಸವನು.
ಊರಿಗೆ ಎದುರಾಗಿ ನೀರಿಗೆ ಮಗುನಾಗಿ ಗಂಧ ಹಿಡಿಯೋನು ಇವನ್ಯಾರೋ, ಗಂಧ ಹಿಡಿಯೋನು ಇವನ್ಯಾರು ನಂದಿ ಎಲ್ಲೇ ದುಂಡನ್ನ ಮಕುದೋ ಚೆಲುವನು. ಟೀಗೆ ಎದುರಾಗಿ ಪಟ್ಟಣಕ್ಕೆ ಮಗುನಾಗಿ ನಾಮ ಹಿಡಿಯೋನು ಇವನ್ಯಾರೋ, ನಾಮ ಹಿಡಿಯೋನು ಇವನ್ಯಾರು ನಂದಿ ಎಲ್ಲೇ ನ್ಯಾರನ್ನ ಮಕುದೋ ಚೆಲುವನು. ತಾಳ ರಂಗ ತಾಳ ಮುದ್ದು ರಂಗ ತಾಳ ಕಿಲ್ಲಮ್ಮ ಬೈಗಾಗೋ, ತಾಳ ಕಿಲ್ಲಮ್ಮ ಬೈಗಾಗಿ ನಂದಿ ಎಲ್ಲೇ ದುಣು ಮಲ್ಲಿಗೆ ತೋಟ ಬಾಡವು. ಕೇಳು ಕೇಳ ರಂಗ ಕೇಳ ಮುದ್ದು ರಂಗ ಕೇಳ ಕಿಲ್ಲಮ್ಮ ಬೈಗಾಗೋ, ಕೇಳ ಕಿಲ್ಲಮ್ಮ ಬೈಗಾಗಿ ನಂದಿ ಎಲ್ಲೇ ದುಣು ಮಲ್ಲಿಗೆ ತೋಟ ವಾಡವು. ಹೂವ ಇಲ್ಲವೆಂದು ಹೂವಿಗೊಗಲು ತೀರ ಹೂವೆ ರಂಗೈನ ಗುಡಿಯಿಂದೋ, ಹೂವೆ ರಂಗೈನ ಗುಡಿಯಿಂದ ಸೂರ್ಯಕಾಂತಿ ಹೂವರುಳಿ ಬಾಯೋ ಬಿಡುತ್ತವ. ಮಗ್ಗು ಇಲ್ಲವೆಂದು ಮಗ್ಗಿಗೊಗಲು ತೀರ ಮಗ್ಗರಂಗೈನ ಗುಡಿಯಿಂದ, ಮಗ್ಗರಂಗೈನ ಗುಡಿಯಿಂದ ಸೂರ್ಯಕಾಂತಿ ಮಗ್ಗರುಳಿ ಬಾಯೋ ಬಿಡುತ್ತವ. ಅದು ಬೆತ್ತುದು ಕಾಲು ಕುಸುಲಾದ ಬೌನಾಜಿ ಅದು ಮಗುರಂಗಯ್ಯ ಶನಿವಾರೋ, ಅದು ಮಗುರಂಗಯ್ಯ ಶನಿವಾರ ಹೊರಟವನ ಹೆಣ್ಣು ಮಕ್ಕಳಿರುವ ದುರ್ಗಕ್ಕೆ. ಸಣ್ಣದು ಬೆತ್ತದು ಕಾಲು ಚಿನ್ನದ ಬೌನಾಜಿ ಸಣ್ಣ ಮಗುರಂಗಯ್ಯ ಶನಿವಾರೋ, ಸಣ್ಣ ಮಗುರಂಗಯ್ಯ ಶನಿವಾರ ಹೊರಟವನ ಸಣ್ಣ ಮಕ್ಕಳಿರುವ ದುರ್ಗಕ್ಕೆ. ಕಲ್ಲ ಕಂಬದಾನು ಬಿಲ್ಲು ಬಾಣದಾನು ಎಲ್ಲವನ ನಮ್ಮ ಮನಿ ಸ್ವಾಮಿ, ಎಲ್ಲವನ ನಮ್ಮ ಮನಿ ಸ್ವಾಮಿ ರಂಗಯ್ಯ ಅಲ್ಲಿ ಕಮುದಾಗೆ ಒಡೆದವನು.
ರಂಗ ಬರುವುದು ಕಂಡ ಒಂಬು ಬಡಿಯುವುದು ಕಂಡ ತೆಂಗಿನ ಮರುವ ಮರುಗೊಂಡು ತೆಂಗಿನ ಮರುವ ಮರುಗಣು ನಂದಿಯಲ್ಲೇ ರಂಗದ್ದು ಬರುವ ರವುಸಿಗೆ. ದಾಸಿ ಬರುವುದು ಕಂಡ ಬಿರುಸು ಬಿಡುವುದು ಕಂಡ ಅಳಸಿನ ಮರುವ ಮರುಗೊಂಡು ಹಳಸಿನ ಮರುವ ಮರುಗಣು ನಂದಿಯಲ್ಲೇ ದಾಸೆದ್ದು ಬರುವ ರಬಸಿಗೆ. ಯಾವನು ರಂಗಯ್ಯ ಜನನೆಂಬುಲುತ್ತಿದ್ದಾರೆ ಕಾವುಲಿಗಾವ ಬಿಡಬಹುದೇ ತಾನೇ ಕಾವುಲಿಗಾವ ಬಿಡಬಹುದು ನಂದಿ ಎಲ್ಲೇ ಜಾನುರಿಗೆ ತಲೆಯೋ ಕೊಡಬಹುದು. ಎಂತನು ರಂಗಯ್ಯ ಬಂಟನೆಂಬುಲುತ್ತಿದ್ದ ಒಂಟೆ ಕಾವುಲಿಗಾವ ಬಿಡಬಹುದೇ ಒಂಟೆ ಕಾವುಲಿಗಾವ ಬಿಡಬಹುದು ನಂದಿ ಎಲ್ಲೇ ಬಂಟೂರಿಗೆ ತಲೆಯೋ ಕೊಡಬಹುದು. ಕುದುರೆ ಬರುತ್ತಾವೆಂದು ಕುಂದುರು ಬೆನಡಿಗಾತು ಕುದುರೆಲ್ಲ ಕಾಣೋ ಮಣಿ ಸ್ವಾಮಿ ಕುದುರೆಲ್ಲ ಕಾಣೋ ಮಣಿ ಸ್ವಾಮಿ ರಂಗಯ್ಯನ ಕುರಿ ಎಟ್ಟಿಗೋಗೆ ಬರುತ್ತಾವ. ಆನೆ ಬರುತ್ತಾವೆಂದು ಅಂದುಳುವ ನಡಿಗಾತು ಆನೆಲ್ಲ ಕಾಣೋ ಮಣಿ ಸ್ವಾಮಿ ಆನೆಲ್ಲ ಕಾಣೋ ಮಣಿ ಸ್ವಾಮಿ ರಂಗಯ್ಯನ ಕುರಿ ಎಟ್ಟಿಗೋಗೆ ಬರುತ್ತಾವ. ಜನನು ಕುರಿಯೋದಾವು ಜಾಲಿಯ ಮೇದಾವು ಜನ ರಂಗಯ್ಯನ ಕುರಿಯೋಗ್ಯೋ ಜಾನ ರಂಗಯ್ಯನ ಕುರಿಯೋಗಿ ನಂದಿ ಎಲ್ಲೇ ಜಾಲಿಯ ಮೇದೆ ತಿರುಗ್ಯಾವು. ಬಂಟುನು ಕುರಿಯೋದಾವು ಸುಂಟಿಯ ಮೇದಾವ ಬಂಟ ರಂಗಯ್ಯನ ಕುರಿ ಹೋಗೋ ಬಂಟ ರಂಗಯ್ಯನ ಕುರಿಯೋಗಿ ನಂದಿ ಎಲ್ಲೇ ಸುಂಟಿಯ ಮೇದೆ ತಿರುಗ್ಯಾವು. ಕುರಿಯೋನೆ ಕಾಯೋನೆ ಕುಡುಲಿಸಿ ಕೊಡುವಾನೆ ಕುರಿಯ ಬಿರಿಸಾಲ ಕರಿಯೋನು ಕುರಿಯ ಬಿಳಿ ಜಾಲ ಕರಿಯನು ನಂದಿಯಲ್ಲೇ ಕುರಿಯಲ್ಲೇ ಸುತ್ತೆ ತಿರುಗೆವು. ಇಂಡೂನ ಕಾಯಾನ ಮಂಡುಲಿಸಿ ಕೊಡುವಾನ ಹಿಂಡ ಬಿರಿಸಾಲ ಕರಿಯೋನು. ಹಿಂಡ ಬಿರಿಸಾಲ ಕರಿಯೋನು ನಂದಿಯಲ್ಲೇ ಹಿಂಡೆಲೆ ಸುತ್ತೆ ಕರುದನು. ಹಾಲು ಕಂಬಿ ಬರುತ್ತಾರ ನೋಡ ರಂಗಯ್ಯ ರಾಯ್ ಗೌರಿ ಪುರುದ ಬೈಲಾಗೋ. ರಾಯ್ ಗೌರಿ ಪುರುದ ಬೈಲಾಗು ನಮ್ಮ ಪುಗುಳೋ ಅಲೊತ್ತ ಗುಡಿಗೆ ಬರುತ್ತಾರ. ತುಪ್ಪು ಕಂಬಿ ಬರುತ್ತಾರೆ ಒಬಿಗಾಲ ರಂಗಯ್ಯ ಚಿಕ್ಕು ಗೌರಿ ಪುರುದ ಬೈಲಾಗೋ. ಚಿಕ್ಕು ಗೌರಿ ಪುರುದ ಬೈಲಾಗು ನಮ್ಮ ಪುಗುಳೋ ತುಪ್ಪು ಕೊಂಬಿ ಒತ್ತೆ ಬರುತ್ತಾರೆ. ಹೋಗಿರ ಹೋಗಿರ ಐದು ಬಂದಿರ ರಾಯ್ ನಂದಿಯಲ್ಲಿ ಗುಡಿಗೋಗ್ಯೋ. ರಾಯ್ ನಂದಿಯಲ್ಲಿ ಗುಡಿಗೋಗಿ ನಮ್ಮ ಹಣ್ಣುಗಳು ಇದೆ ಕೈಯೇ ಮುಗಿರಣ್ಣ. ಹೋಗಿರ ಹೋಗಿರ ತುಪ್ಪ ಇದು ಬನ್ನೀರ ಚಿಕ್ಕು ನಂದಿಯಲ್ಲಿ ಗುಡಿಗೋಗ್ಯೋ. ಚಿಕ್ಕು ನಂದಿಯಲ್ಲಿ ಗುಡಿಗೋಗಿ ನಮ್ಮ ಹಣ್ಣುಗಳು ತುಪ್ಪ ಇದೆ ಕೈಯೇ ಮುಗಿರಣ್ಣ. ಹಾಲುವತು ಕಂಡು ಬಾಲನತಿ ಕಂಡು ನಾನಂಗ ಬರುಲೋಗನು ಗುರುವೇ. ನಾನಂಗ ಬರುಲೋಗನು ಗುರು ನಂದಿಯಲ್ಲೇ ಓಣಿ ಕಾದವೋ ಹುಲಿ ಕರಡಿ. ಕರಂತ ಹುಲಿಗಾಲು ಕಾಲಿಲಿ ತಿನ್ನೆ ನಮ್ಮ ಕಂದುಗು ಬಂದಿರುವ ಬೈವೇನೋ. ಕಂದುಗು ಬಂದಿರುವ ಬೈವೇನು ನಂದಿಯಲ್ಲೇ ನೇಮ ಕಡುದಾರೆ ಕಂದುಗೇನು. ತುಪ್ಪವತ್ತು ಕಂಡು ಪುತ್ರನತಿ ಕಂಡು ಮತ್ತಂಗ ಬರುಲೋಗರು ಗುರುವೇ. ಮತ್ತಂಗ ಬರುಲೋಗನು ಗುರು ನಂದಿಯಲ್ಲೇ ತೋರ್ತಿ ಕಾದಾವೋ ಹುಲಿ ಕರಡಿ. ತದಂತ ಹುಲಿಗಾಲು ಕಾಲಿಲಿ ಸಿನ್ನೆ ನಮ್ಮ ಕಂದುಗು ಬಂದಿರುವ ಬೈವೇನೋ. ಕಂದುಗು ಬಂದಿರುವ ಬೈವೇನು ನಂದಿಯಲ್ಲೇ ನೇಮ ಗಡುದಾರೆ ಕಂದುಗೇನು.
ಹಾಲು ಕಾಸಿದು ಮಾನೆ ಏಲಕ್ಕಿ ಒಗಿನಾಥ ಯಾರುಂಡಾರಮ್ಮ ಮನಿಯಾಗೋ ಯಾರುಂಡಾರಮ್ಮ ಮನಿಯಾಗ ರಂದಿಯಲ್ಲ ರಂಗುಂಡ ಬಾಳೆ ಎಲಿಯಾಗೋ. ತುಪ್ಪ ಕಾಸಿದು ಮಾನ ಸಬ್ಬಕ್ಕಿ ಒಗಿನಾಥ ಮತ್ತುಂಡಾರ ಮನಿಯಾಗೋ ಮತ್ತುಂಡಾರ ಮನಿಯಾಗು ನಂದಿಯಲ್ಲೇ ಪುತ್ರುಂಡ ಇಸ್ರಾಲಿಯಾಗ. ತುಗುಲಿ ಕಳ್ಳ ಕರುದು ಬಗ್ಸಿ ಗೂಡರುದವನ ದಿಬ್ಬುದು ಮೇಲವ ಕರುದವನ ದಿಬ್ಬುದು ಮೇಲವ ಕರುದವನು ನಂದಿಯಲ್ಲೇ ತಗ್ಗಿಗೆವೆ ಬೋರಾಡಿ. ಮೂಲಿ ಕಳ್ಳ ಕರುದು ಬಗ್ಸಿ ಗೂಡನೊಯ್ದು ದಿಬ್ಬುದು ಮೇಲವ ಕರುದವನು ದಿಬ್ಬುದು ಮೇಲವ ಕರುದನು ನಂದಿಯಲ್ಲೇ ತಗ್ಗಿಗೆವೆ ಬೋರಾಡಿ. ಹಾಸುಲು ಕಳ್ಳ ಕರುದು ಜಾಸುನು ಗುಣ ನೊಯ್ದು ದೇಸುದು ಮೇಲವ ಕರುದನು ದೇಸುದು ಮೇಲವ ಕರುದನು ನಂದಿಯಲ್ಲೇ ದಾಸಂಬಾವೆ ಬೋರಾಡಿ. ಅವೆಲ್ಲಿ ಕಾದಣ್ಣ ಅವೆಲ್ಲಿ ಮುಳಿದಣ್ಣ ಅವಿಗೂ ನೀರಲ್ಲಿ ಕುಡಿಸಿದೋ ಅವಿಗೂ ನೀರಲ್ಲಿ ಕುಡಿಸಿದು ನಂದಿಯಲ್ಲೇ ಹೂವಿನ ಸಾಗುರುದ ಒಳಿಯಾಗ. ಎತ್ತಲ್ಲಿ ಕಾದಣ್ಣ ಮುತ್ತಲ್ಲಿ ಮುಳಿದಣ್ಣ ಎತ್ತಿಗೂ ನೀರಲ್ಲಿ ಕುಡಿಸಿದೋ ಎತ್ತಿಗೂ ನೀರಲ್ಲಿ ಕುಡಿಸಿದ ನಂದಿಯಲ್ಲೇ ಮುತ್ತಿನು ಸಾಗುರುದ ಒಳಿಯಾಗ. ಗುದ್ದಾಲಿ ತರಿಸೌರ ದಿಬ್ಬಾವನಗಿಸೌರ ದುಬ್ಬಂಬಾರಿಯ ಕರಿಸೌರೋ ದುಬ್ಬಂಬಾರಿಯ ಕರಿಸೌರು ನಂದಿಯಲ್ಲೇ ದಿಬ್ಬುದು ಮೇಲು ಪರ್ಸೆ ಮೆರಿಸೌರ. ಚೆಲಿಕೆಯ ತರಿಸೌರ ಬಾರೆ ನಗಿಸೌರ ಬೋರಂಬ ಊರಿನೇ ತರಿಸೌರೋ ಬೋರಂಬ ಊರಿನ ತರಿಸೌರು ನಂದಿಯಲ್ಲೇ ಬಾಳೆ ಮೇಲೆ ಪರುಸೆ ಮೆರಿಸೌರ.
ಎದ್ದಾನು ಎದ್ದಂಗೆ ಎದ್ದಾನ ರಂಗಯ್ಯ ಮನಂಗಿ ಉಲ್ಲ ತುಳುಕಂಡೋ ಮನಂಗಿ ಉಲ್ಲ ತುಳುಕನು ನಂದಿ ಎಲ್ಲೇ ನಡುವಿಲಿ ಬಿಲ್ಲೆ ಹಿಡ್ಕಂಡು. ಓದಾನೆ ಓದಂಗ ಓದಾನ ರಂಗಯ್ಯ ಇಬ್ಬಾಣಿ ಉಲ್ಲ ತುಳುಕಂಡೋ ಇಬ್ಬಾಣಿ ಉಲ್ಲ ತುಳುಕನು ನಂದಿ ಎಲ್ಲೇ ಮಗ್ಗಿಲಿ ಬಿಲ್ಲೆ ಹಿಡ್ಕಂಡು. ಜಾಲಿಯ ಮರುದಡಿಯ ಜಾರು ಗಂಬುಳಿನಾದಿ ಜಾನ ರಂಗೈನ ಶಿವ ಪೂಜಾ ಜಾನ ರಂಗೈನ ಶಿವ ಪೂಜಾ ಗುರುವಾಗ ಜಾಲಿಯ ಹೂವೇ ನಗುತ್ತಾವ. ಜಯ ಮರುದಡಿಯ ಮಬ್ಬು ಗಂಬುಳಿನಾದಿ ಮುದ್ದು ರಂಗನು ಶಿವ ಪೂಜಾ ಮುದ್ದು ರಂಗೈನ ಶಿವ ಪೂಜಾ ಗುರುವಾಗ ನುಗ್ಗೆಯ ಹೂವೇ ನಗುತ್ತಾವ. ಹಳ್ಳವ ಇಳಿಯೂತ ಇಲ್ಲೇವು ಮುದುರೂತ ಬಂಗಾರುದು ನಾಮ ಬೆವರೂತೋ ಬಂಗಾರುದು ನಾಮ ಬೆವರುತು ನಂದಿ ಎಲ್ಲೇ ಅಲ್ಲ ರಂಗಯ್ಯೋ ಇಳಿವಾಗ. ಅಡಿಕೈತ ಕೊನಿಯಾಗ ಎಲಿ ಐತ ಬಳ್ಳಾಗ ಸುಣ್ಣೈತ ಮೇಲೆ ತೊರಿಯಾಗೋ ಸುಣ್ಣೈತ ಮೇಲೆ ತೊರಿಯಾಗು ನಂದಿ ಎಲ್ಲೇ ಅರುದ ಉಳೆ ಗಂಗೆ ನದಿಯಾಗ. ಹನ್ನೊಂದು ನಾಯಿಗೆ ಇನ್ನೊಂದು ಸರುಪೂಣಿ ಪನ್ನಂಗಾದಾಗ ಕುಡಿ ನೀರು ಪನ್ನಂಗಾದಾಗ ಕುಡಿ ನೀರು ಕುಡಿತಿ ಕಂಡೋ ಜನ ರಂಗಯ್ಯೋ ಜಗುಬೇಟ. 20 ನಾಯಿಗೆ ಕಬ್ಬುಣುದ ತರುಪೂಣಿ ಸುಪ್ಪತ್ತಿಗಾಗೆ ಕುಡಿ ನೀರು ಸುಪ್ಪತ್ತಿಗಾಗ ಕುಡಿ ನೀರು ಕುಡಿತಿ ಕಂಡೋ ಭೂಪರಂಗಯ್ಯ ಜಗುಬೇಟೆ. ಅಪ್ಪಯ್ಯ ಬರುವಾಗ ಒಪ್ಪಾದ ಮಳಿ ಬಂದ 71 ಬೆದಿರಾವೋ 71 ಬೆದಿರಿ ಗುಡ್ಡನತ್ಯ ಒಪ್ಪತಿನು ಮೇವೆ ಮೇದವ.
ಅಣ್ಣಯ್ಯ ಬರುವಾಗ ಆನಂದದು ಮರಿ ಬಂದು 61 ಬೆದಿರಾವೋ, 61 ಬೆದಿರಿ ಗುಡ್ಡನತ್ತೆ ಒಪ್ಪತಿನು ಮೇವೆ ಮೇದವು. ಮುಂಗಾರಿ ಗುಡಿಗಿಗೆ ಎಲ್ಲಿದ್ದೆ ಕೋಗಿಲೆ ಅಂಬರುದ ಗಾಡಿ ಅಡಿಗಿದ್ದೋ, ಅಂಬರುದ ಗಾಡಿ ಅಡಿಗಿದ್ದು ನಂದಿ ಎಲ್ಲೇ ಒಂಬಾಳೆಗು ಮೇದೆ ಮನಗಿದ್ದೆ. ಕರಿಯ ಕಂಬಳಿ ಬ್ಯಾಡ ಕಡ್ಡಿ ವಸುರು ಬ್ಯಾಡ ಬೆಳದಿಂಗಳಾಗೆ ಬರು ಬ್ಯಾಡೋ, ಬೆಳದಿಂಗಳಾಗ ಬರು ನಮ್ಮ ಪೂಳೋ ದೂರು ಮಾಡವ್ರೋ ನೀನು ಮೇಲೆ. ಮರಿದಾರ ಮರುಲಾರ ದೀರ ನಾನೈದೀನಿ ನಾರಿ ನೀನು ಮಾತು ಕಲಿ ಮಾಡೆ, ನಾರಿ ನೀನು ಮಾತು ಕಲಿ ಮಾಡೆ ರಾತ್ರಿಕೆ ನೀನಿರುವ ಜಾಗೋ ನನಗೆ. ಮಬ್ಬು ಗಂಬುಳಿ ಬ್ಯಾಡ ಬಿಳಿಯ ವಸುರು ಬ್ಯಾಡ ಸಂಜೆಗತ್ಲಾಗೆ ಬರುಬೇಡೋ, ಸಂಜೆಗತ್ಲಾಗ ಬರುಬರು ನಮ್ಮ ಹಣ್ಣುಗಳು ದೂರು ಮಾಡವ್ರೋ ನೀನು ಮೇಲೆ. ಮಡಿದಾರ ಮರುಲಾರ ದೀರ ನಾನೈದೀನಿ ನಾರಿ ನೀನು ಮಾತು ಕಲಿ ಮಾಡೆ, ನಾರಿ ನೀನು ಮಾತು ಕಲಿ ಮಾಡ ರಾತ್ರಿಕೆ ನೀನಿರುವ ಜಾಗ ನನಗೆ. ಕುರಿಯ ಕಯನಿಗೆ ಕನ್ನಡಿಗೆ ಮಾತಾದಣ್ಣ ಕುರಿಯಟ್ಟಿ ಅವನ ಮನಿ ಮಾರೋ, ಕುರಿಯಟ್ಟಿ ಅವನ ಮನಿ ಮಾರು ನಂದಿ ಎಲ್ಲೇ ಗಿಡಗೆಂಟೆ ಅವನು ತಲೆದಿಂಬ.
ತಿರುಗಾಡ್ಬೋದಲ್ಲ.